ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The mission triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಏಪ್ರಿಲ್ ತಿಂಗಳಲ್ಲಿ Scorpio ಅಂದರೆ ವೃಶ್ಚಿಕ ರಾಶಿಯವರಿಗೆ ಏನು ಬರ್ತಾ ಇದೆ, ಹೇಗಿದೆ ಅಂತ ನೋಡೋಣ. ಏಪ್ರಿಲ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಇವ್ರಿಗೂ ಕೂಡ ದುರ್ಗಾದೇವಿಯ ಆಶೀರ್ವಾದ ಇದೆ. ಮತ್ತು ಕಲ್ಕಿ ದೇವರ ಆಶೀರ್ವಾದ ಇವ್ರ ಮೇಲೆ ಈ ಈ ಮಂತಲ್ಲಿ ಇರುತ್ತೆ. ಅಂದರೆ ತುಂಬ ಸ್ಟ್ರಾಂಗಾಗಿ ಒಂದು ಎಂಥದ್ದೇ ಸಿಚುವೇಶನ್ಗಳನ್ನ ಬಂದರೂ ಈ ಮಂತಲ್ಲಿ ಎದುರಿಸ್ತೀರ ನೀವು. ದುರ್ಗಾದೇವಿಯ ಆಶೀರ್ವಾದ, ಕಲ್ಕಿ ಆಶೀರ್ವಾದ ಇದೆ ಅಂದರೆ ಎಂಥ ಒಂದು ದುಷ್ಟ ಸಂಹಾರಕ್ಕೂ ಕೂಡ ನೀವು ನಿಂತಿರ್ತೀರ. ಈ ಮಂತಲ್ಲಿ ಎಂಥದ್ದೇ ಸಮಸ್ಯೆಗಳು ಬಂದ್ರೂ ಎದುರಿಸೋಕ್ಕೆ ರೆಡಿಯಾಗಿರ್ತೀರ. ಅನ್ಯಾಯದ ವಿರುದ್ಧ ನೀವು ನಿಂತಿರ್ತೀರ. ಈ ಮಂತಲ್ಲಿ ನಿಮ್ಮ ಶತ್ರುಗಳ ಅನ್ಯಾಯದ ವಿರುದ್ಧವಾಗಿ ನಿಲ್ತೀರ. ಏನೋ ಒಂದು ನೀವು ಈ ಮಂತಲ್ಲಿ ಏನೋ ಒಂದು ಕೆಲಸನ ಮಾಡಬೇಕಾಗಿರುವಂಥದ್ದಿದೆ, ಆ ಕೆಲಸನ ಕೈಗೊಳ್ತೀರಾ. ಅಂದರೆ ನಿಮ್ಮ ನೀವು ಬಂದಿರೋದು ಏನಕ್ಕೆ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ. ಹಾಗಾಗಿ ಈ ಜನ್ಮದಲ್ಲಿ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಕೆಲಸನ ದಯವಿಟ್ಟು ಕಂಪ್ಲೀಟ್ ಮಾಡಿ. ನೀವು ಮಾಡಬೇಕಾಗಿರುವಂಥದ್ದು, ನೀವು ಮಾಡ್ತಾ ಇರುವಂಥ ಕೆಲಸ ಏನಿದೆ ಅದನ್ನು ಮುಂದುವರಿಸಿ. ಯಾಕಂದರೆ ನೀವು ಬಂದಿರೋದು ಒಂದು ಆ ಕೆಲಸನ ಮುಗಿಸಿ ಹೋಗೋದಕ್ಕೆ, ಅದನ್ನು ಪೆಂಡಿಂಗಲ್ಲಿ ಇಡಬೇಡಿ, ಆ ಕೆಲಸನ ಕಂಪ್ಲೀಟ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಈ ಮಂತಲ್ಲಿ ನೀವು ಒಂದಿಷ್ಟು ಸ್ಟ್ರಾಂಗ್ನೆಸ್ ಆಗಿರಬೇಕು ಮತ್ತು ಸ್ಟ್ರಾಂಗ್ನೆಸ್ ನಿಮಗೆ ಬರಬೇಕು, ಆಯಿತಾ? ಹಾಗಾಗಿ ಒಂದಿಷ್ಟು ಸ್ಟ್ರಾಂಗ್ನೆಸ್ನ ನೀವು ತಗೊಳ್ಳಿ ಅಂತಲೂ ಕೂಡ ಇಲ್ಲಿ ಬ್ಲೆಸ್ಸಿಂಗ್ಸ್ ಇದೆ. ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗ್ಬೋದು, ಇಲ್ಲ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಕೂಡ ಇದೆ. ಪ್ರಯಾಣ ಕೂಡ ಮಾಡ್ತೀರಾ, ತುಂಬ ಪ್ರಯಾಣಗಳಿದೆ. ಈ Scorpio ಅಂದರೆ ವೃಶ್ಚಿಕ ರಾಶಿಯವ್ರು ಯಾರೆಲ್ಲ ಇದ್ದೀರಾ ಅವರು ಈ ಈ ಮಂತಲ್ಲಿ ಒಂದಿಷ್ಟು ಪ್ರಯಾಣಗಳನ್ನ ಮಾಡ್ತೀರಾ ಅಂತ ಕೂಡ ಇದೆ. ಈ ಮಂತಲ್ಲಿ ತುಂಬ ಪ್ರಯಾಣಗಳೇ ಹೆಚ್ಚಾಗಿ ಇರುತ್ತೆ. ಹೇಗಿರುತ್ತೆ ಏಪ್ರಿಲ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವ್ರದ್ದು ಹೇಗಿದೆ ಅಂತ ನೋಡಿದರೆ, ಈ ಮಂತಲ್ಲಿ ನಿಮಗೆ ಹೇಗಿರುತ್ತೆ ಅಂದರೆ ಒಂದು ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತೀರಾ, ದುಡ್ಡಿನ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತೀರಾ. ತುಂಬಾ ಇಲ್ಲಿ ಪ್ರೀತಿ ವಿಚಾರಗಳೇ ಕಾಣಿಸ್ತಾ ಇದೆ. ಅಂದರೆ ಒಂದಿಷ್ಟು ಇನ್ನೋಸೆನ್ಸ್ ನಿಮ್ಮನ್ನು ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಒಂದಿಷ್ಟು ಟೈಮ್ಗಳು ನಿಮಗೆ ಬ್ಯಾಲೆನ್ಸ್ ಮಾಡಿಸ್ತೆ ಅಂತ ಕೂಡ ಇದೆ. ಟೈಮ್ಗೋಸ್ಕರ ಒಂದಿಷ್ಟು ಎಲ್ಲೋ ಹೋಗುವುದಿರ್ಬೋದು, ಪ್ರಯಾಣ ಮಾಡೋದಿರ್ಬೋದು, ಎಲ್ಲರೂ ಒಂದು ವೆಯ್ಟಿಂಗ್ ಲಿಸ್ಟಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ಯಾರೋ ನಿಮ್ಮ ಸ್ನೇಹಿತರು ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ರಿಯೂನಿಯನ್ ಕನೆಕ್ಟ್ ಆಗೋದ್ರಲ್ಲಿ ಇದ್ದೀರಾ, ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ನಿಮ್ಮ ಪ್ರೀತಿ ಆಗಿರ್ಬೋದು, ಕನೆಕ್ಟ್ ಆಗುತ್ತಾ ಅಂತ ಕೆಲವರು ಕೇಳ್ತಾ ಇರ್ಬೋದು. ಈ ಮಂತಲ್ಲಿ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ನಿಮ್ಮ ಪ್ರೀತಿ ಬಗ್ಗೆನೇ ನಿಮಗೆ ತುಂಬ ಹೆಚ್ಚಿನ ಒಂದು ಕನ್ಫ್ಯೂಷನ್ಸ್ ಇದೆ, ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಪ್ರೀತಿ ಇದೆಯಾ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ಇಲ್ಲಿ ಆಲ್ಮೋಸ್ಟ್ ಈ ರಿಲೇಷನ್ಶಿಪ್ ಆಲ್ಮೋಸ್ಟ್ ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಪ್ರೀತಿ ಈ ಮಂತಲ್ಲಿ ತುಂಬಾ ನಿಮಗೆ ಹೆಲ್ಪ್ ಮಾಡುತ್ತೆ. ಅಂದರೆ ನಿಮ್ಮ ಅಂದ್ಕೊಂಡಿದ್ದೀರಾ, ಪ್ರೀತಿಯಿಂದ ಇರ್ತೀರಾ, ನಿಮ್ಮ ಫ್ರೆಂಡ್ಸ್ ಜೊತೆ ಪ್ರೀತಿಯಿಂದ ಇರ್ತೀರಾ, ನಿಮ್ಮ ಫ್ಯಾಮಿಲಿಯವ್ರ ಜೊತೆ ಪ್ರೀತಿಯಿಂದ ಇರ್ತೀರಾ. ತುಂಬಾ ಇಲ್ಲಿ ಪ್ರೀತಿ ವಿಚಾರದಲ್ಲಿ ಯಾರ್ಯಾರೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಒಂದು ಸಕ್ಸಸ್ ಇದೆ, ಪ್ರೀತಿ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪರ್ಸನ್ ಆಗಿರ್ಬೋದು ನಿಮ್ಮನ್ನು ಈ ಮಂತಲ್ಲಿ ತುಂಬಾ ಇಷ್ಟಪಡ್ತಾರೆ ಅಂತ ಇದೆ. ಒಂದು ಅಪಾಯಿಂಟ್ಮೆಂಟ್ ಇದೆ, ಒಂದು ಟ್ರಾವೆಲಿಂಗ್ ಇದೆ, ಟ್ರಾವೆಲ್ ಮಾಡ್ತೀರಾ, ಒಂದಿಷ್ಟು ವಿಚಾರಗಳನ್ನು ತುಂಬ ಸ್ಟ್ರಾಂಗಾಗಿ ತಗೊಳ್ತೀರಾ. ನೀವು ಹೋಗ್ತಾ ಇರುವಂಥ ದಾರಿ ತುಂಬ ನೆಗೆಟಿವಿಟಿ ಆಗಿದ್ರೂ ಕೂಡ ಅದರಿಂದ ಸಕ್ಸಸ್ ಇದೆ. ಅಂದರೆ ತುಂಬ ಕಷ್ಟಪಟ್ಟು ಮೇಲೆ ಹೋಗ್ಬೇಕಾಗಿರುವಂಥ ಪರಿಸ್ಥಿತಿಲಿ ಇದ್ದೀರಾ ಈ ಮಂತಲ್ಲಿ. ಪ್ರೀತಿ ವಿಚಾರದಲ್ಲೂ ಅಷ್ಟೇ ಸಮಸ್ಯೆಗಳಾಗಿರ್ಬೋದು, ಟ್ರಾವೆಲ್ ಆಗಿರ್ಬೋದು, ತುಂಬ ಸ್ಟ್ರಕ್ಕಲ್ಲಿ ಇರ್ತೀರಾ ಅಂತ ಇದೆ. ಬಟ್ ಅದನ್ನು ಸ್ಟಾಪ್ ಮಾಡೋದಕ್ಕೆ ಹೋಗಬೇಡಿ, ಅದನ್ನು ಕಂಟಿನ್ಯೂ ಮಾಡಿ ಅಂತ ಬಂದಿರುವಂಥದ್ದು. ಒಂದು ಹೊಸ್ದಾಗಿ ಏನೋ ಪ್ರಾಜೆಕ್ಟನ್ನು ಕೈಗೊಳ್ತೀರಾ ಅಂತ ಇದೆ. ಒಂದು ಹೊಸ್ದಾಗಿ ಬಿಸ್ನೆಸ್ ಆಗಿರ್ಬೋದು, ಒಂದು ಏನಂತ ಅಂದರೆ ಜಾಬಲ್ಲಿ ಒಂದು ಪ್ರಮೋಷನ್ ಆಗಿರ್ಬೋದು, ಒಂದು ಏನೋ ಒಂದು ತುಂಬಾ ಇಲ್ಲಿ ಸಕ್ಸಸ್ ಇದೆ. ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದು ಪ್ರಾಜೆಕ್ಟ್ ಸಿಗುತ್ತೆ, ಒಂದು ಸಕ್ಸಸ್ ಸಿಗುತ್ತೆ, ಟ್ರಾವೆಲಿಂಗ್ ಮಾಡ್ತೀರಾ, ದೇವರ ದರ್ಶನನ ಮಾಡ್ತೀರಾ ಅಂತ ಕೂಡ ಇದೆ. ನಿಮ್ಮನ್ನು ನೋಡಿ ಕೆಲವರು ಇನ್ಸ್ಪಿರೇಷನ್ ಕೂಡ ಆಗ್ತಾರೆ ಕೆಲಸ ಮಾಡುವಂಥ ಜಾಗಗಳಲ್ಲಿ ಅಂತ ಇದೆ. ಎಷ್ಟು ವಿಚಾರವಾಗಿ ಅಂದರೆ ನೀವು ತುಂಬಾ ಕೆಲಸಕ್ಕೆ ರೆಸ್ಪೆಕ್ಟ್ ಕೊಡುವಂಥವರಾಗಿರ್ತೀರ. ಅದಕ್ಕೆ ಒಂದು ಒಳ್ಳೆ ಟೀಮ್ ವರ್ಕ್ ಆಗಿ ಸ್ಯಾಲ್ರಿನ ನಿಮಗೆ ಸಿಗುತ್ತೆ. ಕಷ್ಟಪಟ್ಟಿರೋದಕ್ಕೆ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ಸಿಗುತ್ತೆ, ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವೆಯ್ಟ್ ಮಾಡ್ತಾ ಇದ್ದೀರಾ, ಟ್ರಾವೆಲಿಂಗ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಟ್ರಾವೆಲ್ ಮಾಡೋದಕ್ಕೆ ಎಲ್ಲೋ ಪ್ರಾ ಅಂದರೆ ಈ ಈ ವಿಚಾರದಲ್ಲಿ ಟ್ರಾವೆಲಿಂಗ್ ವಿಚಾರದಲ್ಲೂ ಕೂಡ, ಪ್ರಯಾಣದ ವಿಚಾರದಲ್ಲೂ ಕೂಡ ಬ್ಯಾಲೆನ್ಸ್ ಇದೆ, ಪ್ರೀತಿ ವಿಚಾರದಲ್ಲೂ ಕೂಡ ಬ್ಯಾಲೆನ್ಸ್ ಇದೆ ಅಂತ ಇದೆ. ಹೌದು, ಅಂದರೆ ಬೇರೆ ದೇಶಕ್ಕೆ, ಬೇರೆ ಕಂಟ್ರಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಹೋಗ್ತೀರಾ ಅಂತ ಕೂಡ ಇದೆ. ಒಂದು ಓವರ್ ಸ್ಟ್ರೆಸ್ ಇದೆ, ಆ ಸ್ಟ್ರೆಸ್ ಏನೇ ಇದ್ರೂ ಕೂಡ ಸೈಡಿಗೆ ತೆಗೆದಿಟ್ಟರೆ ಪ್ರಯಾಣಗಳನ್ನ ಮಾಡ್ತೀರಾ ಅಂತ ಇದೆ. ಫ್ಯಾಮಿಲಿಯಲ್ಲಿ ಏನೋ ಇಶ್ಯೂಸ್ ನಡೀತಾ ಇರ್ಬೋದು, ಜಗಳಗಳು ನಡೀತಾ ಇರ್ಬೋದು, ಅದನ್ನು ತಾಳ್ಮೆಯಿಂದ ಸ್ವೀಕಾರ ಮಾಡಿ, ಅಂದರೆ ತಾಳ್ಮೆಯಿಂದ ಇರಿ, ತುಂಬ ಸ್ಟ್ರಾಂಗಾಗಿ ಪೇಷನ್ಸ್ನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಕೂಡ ಬಂದಿರುವಂಥದ್ದು. ಸ್ಟ್ರೆಂತ್ ಕಾರ್ಡ್ ಬಂದಿದೆ. ಒಂದು ದೇವರ ದೇವಿಯ ಆಶೀರ್ವಾದನ ಪಡ್ಕೊಳ್ತೀರಾ, ಒಂದು ದೇವಿ ದರ್ಶನನ ಮಾಡ್ತೀರಾ ಅಂತ ಕೂಡ ಇದೆ. ಈ ಮಂತಲ್ಲಿ ದೇವರ ದರ್ಶನ, ಟ್ರಾವೆಲಿಂಗ್, ಪ್ರೀತಿ ವಿಚಾರ ತುಂಬಾ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ ಏನು ಗೈಡೆನ್ಸನ್ನು ಕೊಡ್ತಾರೆ ವೃಶ್ಚಿಕ ರಾಶಿಯವರಿಗೆ?
ಏಪ್ರಿಲ್ ತಿಂಗಳಲ್ಲಿ ಏನು ಗೈಡೆನ್ಸನ್ನು ಕೊಡ್ತೀರಾ ವೃಶ್ಚಿಕ ರಾಶಿಯವರಿಗೆ ಅಂತ ನೋಡೋಣ. ತುಂಬ ಗೈಡೆನ್ಸ್ ಕೊಡ್ತಿದ್ರು. ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಎಸ್ ಬಂದಿದೆ. ನಿಮ್ಮನ್ನು ನೀವು ನಂಬಬೇಕು, ದೇವರನ್ನ ನಂಬಬೇಕು. ಆಗ ನಿಮಗೆ ಬರುವಂಥ ಆಪರ್ಚುನಿಟಿಗಳಾಗಿರ್ಬೋದು ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಈ ಮಂತಲ್ಲಿ ತುಂಬ ಒಂದು ಹ್ಯಾಪಿಯಾಗಿ ಇರ್ತೀರ ಈ ಮಂತಲ್ಲಿ ಅಂತ ಇದೆ. ಒಂದು ಪೀಸ್ಫುಲ್ ಆಗಿರುವಂಥ ರಿಲೇಷನ್ ಸಾರಿ ರೀಸೊಲ್ಯೂಷನ್ನ ನೀವು ಕ್ರಿಯೇಟ್ ಆಗುತ್ತೆ. ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಇಂಟ್ಯೂಷನ್ ಏನಿದೆ ಅದನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದಿಷ್ಟು ವಿಚಾರಗಳಿಗೆ ಇದು ಸರಿಯಾಗಿರೋ ರೀತಿಯಲ್ಲಿ not right time ಅಂತ ಬಂದಿರುವಂಥದ್ದು. ವೆಯ್ಟ್ ಮಾಡಿ, don't stop, stop ಮಾಡೋದಕ್ಕೆ ಹೋಗಬೇಡಿ ಅಂತ ಬಂದಿರುವಂಥದ್ದು. ವೆಯ್ಟ್ ಮಾಡಿ, ಒಂದಿಷ್ಟು ವಿಚಾರಗಳನ್ನು ಸ್ಟಾಪ್ ಮಾಡೋದಕ್ಕೆ ಹೋಗಬೇಡಿ, ಒಂದು ಟೈಮ್ ಬರಬೇಕು. ಒಟ್ಟು ಈ ಮಂತಲ್ಲಿ ತುಂಬ ಒಂದು ಹ್ಯಾಪಿ ಚೇಂಜಸ್ ನಿಮ್ಮ ಜೀವನದಲ್ಲಿ, ಅಪರ್ಚುನಿಟಿಗಳು ತುಂಬಾ ಇದೆ ಅಂತ ಬಂದಿರುವಂಥದ್ದು. ಸೂಪರ್ ಆಗಿದ್ದು ಬಂದಿದೆ ಕಾರ್ಡ್ಸ್ ಎಲ್ಲ ನಿಮಗೆ. ಇಷ್ಟು ರಾಶಿಗಳಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬಂದಿರೋದು ನಿಮ್ಮ ಕಾರ್ಡಿಗೆ. ಇಲ್ಲಿ ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ, ನಿಮ್ಗೆ ಇದರಲ್ಲಿ ಯಾವುದು ರಿಸನೇಟ್ ಆಗುತ್ತೆ ತಗೊಳ್ಳಿ. ಅಂದರೆ ಫೈವ್ ಕಾರ್ಡ್ಸಲ್ಲಿ ನಿಮಗೆ ಫೈವ್ ಕ್ವಶನ್ಸ್ನಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ನಿಮ್ಗೆ ಇದರಲ್ಲಿ ಯಾವುದು ರೆಸನೇಟ್ ಆಗುತ್ತೆ ಅದನ್ನು ತಗೊಳ್ಬೋದು. ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿ ತಗೊಳ್ಳಿ. ಪ್ರೇಯರ್ ಮಾಡಿದ್ದೀರಂತ ಅಂದ್ಕೊಳ್ತೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸನೇಟ್ ಆಗ್ತಾ ಇದೆ ತೊಗೊಳ್ಳಿ. ಯಾವ ಟೈಮಿಗೆ ಈ ಕೆಲಸಗಳು ಆಗುತ್ತೆ ಅಂತ ನೋಡೋಣ. ಪ್ರೇಯರ್ ಮಾಡಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Not possible number one ಯಾರು ತೊಗೊಂಡಿದ್ರಿ ಅದು ಆಗೋದಿಲ್ಲ ಅಂತ ಬಂದಿರುವಂಥದ್ದು. Number two in sixteen days ಒಳಗಡೆ ಆಗತ್ತೆ ಅಂತ ಬಂದಿದೆ. Number three up to next February, next year February ಆಗ್ಬೋದು. ಇನ್ ನೆಕ್ಸ್ಟ್ ಮೇ ಒಳಗಡೆ ಆಗುತ್ತೆ. ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ರಿ ವಿತಿನ್ ಸಿಕ್ಸ್ ಮಂತ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಬೇಗ ಕಂಪ್ಲೀಟಾಗಿ ಈ ವರ್ಷದಲ್ಲಿ ಮುಗಿದೋಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನೀವು ಕೂಡ ನಿಮ್ಮ ನೀವು ನಂಬಿರುವಂಥ ದೈವಕ್ಕೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much.